Hi guys, good morning. Welcome back to my YouTube channel.
ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ.
ಚಾನಲ್ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಸೊ ಗೈಸ್, ಇವತ್ತು ಸಂಡೇ. ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ, ಲೇಟಾಗಿ ಎದ್ದೋಗ್ಬೋದು, ಸಂಡೇ ರೆಸ್ಟ್ ಇರುತ್ತೆ ಅಂತ. ಸೊ ಹಾಗಾಗಿ ನಾನು ಇವತ್ತು ರೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ನಾನು ಸಂಡೇ ಸಿಗೋದೇ ಒನ್ ಟೈಮ್ ನನಗೆ. ಅಂದರೆ ಚೆನ್ನಾಗಿ ನಿದ್ರೆ ಮಾಡಬೇಕು ಅಂತ ನನ್ನ ಫೀಲು. ಬಟ್ ಇವತ್ತು ಅವರು ಬೇಗ ಎದ್ದಿದ್ದೀನಿ ನಾನು. ಯಾಕೆ ಅಂದರೆ ಇವತ್ತು ಅದೇ ನಾನು ಎಸ್ಟರ್ಡೇ ಹೋಗಿದ್ನಲ್ಲ ಅಕ್ಕ ಮನೆಗೆ, ಹಾಗಾಗಿ ಇವತ್ತು ನಾಳೆ ಫುಲ್ಲು 2 ಡೇಸ್ ಅವಳಿಗೆ ಹಬ್ಬ ಇರುತ್ತೆ ಫುಲ್, ಮತ್ತು ಬ್ಯುಸಿ ಅವಳು, ರೆಸ್ಟ್ ಇರಲ್ಲ. ಹಾಗಾಗಿ ಇವತ್ತು ನಾಳೆ ಕುಕ್ಕಿಂಗ್ ಇದೆ. ಮತ್ತು ಇವತ್ತು ನೈಟು ಎಂತ ಎಡೆ ಇಡ್ತಾರೆ ಅಕ್ಕ ಮನೇಲಿ. ಇವತ್ತು ನೈಟ್ ಎಡೆ ಇಡ್ತಾರೆ, ಏಕಾದಶಿ ಅಲ್ವಾ. ಸೊ ಹಾಗಾಗಿ ಅವ್ರಿಗೆ ಉಪವಾಸದ ಹಬ್ಬ ಅಂತ ಅಂತಾರಂತೆ. ಸೊ ಹಾಗಾಗಿ ಇವತ್ತು ನೈಟ್ ಎಡೆ ಇಟ್ಟು ನಾಳೆ ಬೆಳಗ್ಗೆನೂ ಎಡೆ ಇಡ್ತಾರೆ. ಸೊ ಹಾಗಾಗಿ ಇವತ್ತು ಹೋಗ್ಬೇಕು, ಬೇಗನೆ ಬಾ ಅಂತ ಹೇಳಿದಾಳೆ. ಇವತ್ತಿಂದ ತುಂಬ ಕೆಲಸ ಇದೆ, ಬ್ಯುಸಿ. ನೋಡಬೇಕು ಇವತ್ತು ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಯಾರಾದರೂ ಇದ್ದೇ ಇರ್ತಾರೆ ವಿಡಿಯೋ ಮಾಡೋರು. ಸೊ ಅವ್ರ ಕೈ ಕೊಡ್ತೀನಿ, ನೋಡಬೇಕು. ಯಾಕಂದ್ರೆ ನಾನು ಬ್ಯುಸಿ ಇರ್ತೀನಿ, ಫೋನ್ ಇಟ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ. ನೋಡೋಣ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇವಾಗ ಬೆಳಗ್ಗೆ ಬೇಗ ಎದ್ದಿದ್ದೀನಿ ನಾನು. ನನಗೆ ಅಂದರೆ 6ಗೆ ಎದ್ದೆ, ಬಟ್ ಎಚ್ಚರ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹಾಗೆ ಮಲ್ಕೊಂಡು ಈಗ 7ಗೆ ಎದ್ದಿದ್ದೀನಿ. 7ಗೆ ಎದ್ದಿದ ತಕ್ಷಣ ನನ್ನ ರೋಟೀನ್ ಏನಪ್ಪ ಅಂದರೆ, ಇವಾಗ ಗೀಸರ್ ಆನ್ ಮಾಡಿಟ್ಟಿದ್ದೀನಿ, ಮತ್ತು ಮಿಷಿನ್ ಬಟ್ಟೆ ಹಾಕಿದ್ದೆ, ಅದು ಕೂಡ ಆಗಿದೆ, ಒಣಗಾಕಬೇಕು. ಮತ್ತು ಏನು ಬಿಸಿನೀರು ಕಾಯಿಸ್ಕೊಳ್ತಾ ಇದ್ದೀನಿ.
ಸೊ ಗೈಸ್, ನಿಮಗೆ ಆಗಲೇ ಹೇಳಿದೆ ಬಿಸಿನೀರು ಕಾಯಿಸ್ಕೊಳ್ತಾ ಇದ್ದೀನಿ ಅಂತ. ಸೊ ಅದ್ರ ಜೊತೆಗೆ ನಾನು ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೋಸ್ಕರ ನಾನು ಹೋಮ್ ಕಾಳು, ಜೀರಾ ಮತ್ತು ಅಜ್ವಾನ, ಚಕ್ಕೆ, ಮೆಣಸು, ಒಂದು ಮೆಂತ್ಯ ಇಷ್ಟು ಹಾಕ್ಕೊಂಡು ನಾನು ಕುದಿಸ್ಕೊಳ್ತೀನಿ. ಒಂದು ಐದಾರು ನಿಮಿಷ ಕುದಿಸ್ಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ನಾನು ಶುಂಠಿ ಕೂಡ ಆ್ಯಡ್ ಮಾಡಿದ್ದೆ, ಅದನ್ನು ಸ್ವಲ್ಪ ಹೇಳೋದು ಮರೆತುಬಿಟ್ಟೆ. ಸೊ ಇದನ್ನು ಒಂದು 15 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಆ ನಂತರ ನಾನು ಇದನ್ನು ಸೋಸ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ತಣ್ಣಗಾದಮೇಲೆ ಕುಡಿಬೇಕು. ಸೊ ಇದು ಕೂಡ ತುಂಬಾ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಒಂದೊಂದು ಟೈಮ್ ನಾನು ಒಂದೊಂದು ಸಲ ಮೆಂತ್ಯ ವಾಟರ್ ಆ ಥರ ಎಲ್ಲ ಕುಡಿತೀನಿ. ಸೊ ಇವಾಗ ನಾನು ಒಂದೇ ಸಲ ಟೈಮ್ ಇಲ್ಲ ಅಂದ್ಬಿಟ್ಟು ಇಷ್ಟು ಕೂಡ ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ.
ಸೊ ಗೈಸ್, ನಾನು ವಿಡಿಯೋ ಮಾಡಿದೆ ಹಾಗೆ ಕಂಟಿನ್ಯೂ ಮಾಡಿಬಿಟ್ಟಿದ್ದೀನಿ, ವಿಡಿಯೋ ಅದು ರೆಕಾರ್ಡ್ ಆಗಿಲ್ಲ. ಸೊ ದೊಡ್ಡ ಮಿಸ್ಟೇಕು. ಹೇಳಿದ್ನಲ್ಲ ಗೈಸ್, ಅದು ಬಿಸಿನೀರು ಇಟ್ಟಿದ್ದೀನಿ. ಇವಾಗ ಬಿಸಿನೀರು ಚೆನ್ನಾಗಿ ಕುದಿಬೇಕು, ಒಂದು 10-15 ನಿಮಿಷ ಚೆನ್ನಾಗಿ ಕುದ್ದಾಗ ಕುಡಿಬೇಕು. ಬಟ್ ಬೆಳಗ್ಗೆ ಮಾರ್ನಿಂಗ್ ಹೇಗಿದ್ರು ನಾವು ಬಿಸಿನೀರು ಕಾಯಿಸ್ತೀವಲ್ಲ, ಆ ಬಿಸಿನೀರು ಕಾಯಿಸೋದ್ರಲ್ಲೇ ಸೊ ಇದನ್ನು ಕೂಡ ಎಲ್ಲ ಥರ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಗುಡ್ ಫಾರ್ ಹೆಲ್ತ್ ಅಂತ ಹೇಳ್ತೀನಿ. ಸೊ ಬೆನಿಫಿಟ್ ಇದೆ ಇದ್ರ ಕುಡಿಯೋದ್ರಿಂದ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಹಾಗಾಗಿ ಈ ಥರ ಮಾಡ್ಕೊಂಡು ಕುಡಿಬೇಕು. ನಾನೇನು ಡೈಲಿ ಈ ಥರ ಕುಡಿಯಲ್ಲ, ಎಲ್ಲೋ ರೇರ್ ಅನಿಸುತ್ತೆ. ನಾನು ಅದೇ ಜ್ಞಾಪಕ ಬಂದಾಗ ಮಾತ್ರ ಈ ಥರ ಮಾಡ್ಕೊಂಡು ಕುಡಿತೀನಿ, ಟೈಮ್ ಸಿಕ್ಕಿದಾಗ. ಇಲ್ಲಾಂದರೆ ಮಾಡ್ಕೊಳ್ಳೋದಿಲ್ಲ. ನಾನು ಸಿಕ್ಕಾಪಟ್ಟೆ ಸೋಂಬೇರಿನೇ, ಆ ಥರ ಏನು ಕಂಫರ್ಟ್ ಎಂತ ಸ್ಟ್ರಿಕ್ಟಾಗಿ ಮಾಡಲ್ಲ. ಸೊ ಇನ್ಮೇಲೆ ನಾನು ಸ್ಟ್ರಿಕ್ಟಾಗಿ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ. ಸೊ ಯಾಕಂದರೆ ಸ್ವಲ್ಪ ನಾನು ವೆಯ್ಟ್ ಗೇನ್ ಆಗಿದ್ದೀನಿ, ಹಾಗಾಗಿ ವೆಯ್ಟ್ ಲಾಸ್ ಮಾಡೋಣ ಅಂತ ಚಾಲೆಂಜಾಗಿ ತೊಗೊಂಡು ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ನೋಡಬೇಕು ಏನೇನಾಗತ್ತೆ ಅಂತ ಗೊತ್ತಿಲ್ಲ. ನಾನು ಅಂದರೆ ಏನೇನಾಗತ್ತೆ ಏನೇನು ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಸೊ ಇವಾಗ ಇದನ್ನು ಕುದಿದ ತಕ್ಷಣ ಕುಡಿಬೇಕು. ಸೊ ಅದನ್ನು ಕುದಿಯೋಕ್ಕೆ ಒಂದು 10-15 ನಿಮಿಷ ಟೈಮ್ ಹಿಡಿಯುತ್ತೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ.
ನಾನು ಕಾಯಿಸಿರುವಂತಹ ಬಿಸಿನೀರನ್ನ ಕುಡಿದು ಆನಂತರ ರೆಡಿಯಾಗಿ ನಮ್ಮ ತಮ್ಮ ಕೂಡ ಬಂದ, ಅವನ ಜೊತೆ ನಾನು ಹೊರಟೆ. ಸೊ ಆಲ್ರೆಡಿ ಟೈಮ್ ಕೂಡ ಆಗೋಗಿತ್ತು, ನಾನು ಎಲ್ಲ ಥರನೂ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಪಟ ಪಟ ಅಂತೆಲ್ಲ ರೆಡಿ ಮಾಡಿ ನನ್ನ ಮಗಳನ್ನೂ ಕೂಡ ರೆಡಿ ಮಾಡಿಕೊಂಡು ಹೊರಟ್ವಿ.
ಸೊ ಗೈಸ್, ಈಗ ಜಸ್ಟ್ ನಾವು ಅಕ್ಕ ಮನೆಗೆ ಬಂದ್ವಿ. ಅಕ್ಕ ದೇವ್ರ ಸಾಮಾನು ತೊಳೆಯೋಕ್ಕೆಲ್ಲ ರೆಡಿ ಮಾಡ್ತಿದ್ದಾಳೆ. ಸೊ ಇವಾಗ ನಾವು ಏನಾದ್ರು ಕೆಲಸ ಮಾಡಬೇಕು ಪಟ ಪಟ ಅಂತ.
ಬೆಕ್ಕು ಹೋಗವೆ, ಫ್ರೆಂಡ್ ಮನೆಗೆ ಹೋಗದೆ,
ನಮ್ಮ ರಾಘು ಅವರು ಇವತ್ತಿಂದ ಕ್ಯಾಮ್ರಾಮನ್ ಆಗಿದ್ದಾರೆ.
ಅವ್ರ ಫ್ರೆಂಡ್ ಮನೆಗೆ ಹೋಗವೆ ಬೆಕ್ಕು, ಅವ್ರ ಫ್ರೆಂಡ್ ಮನೆಗೆ ಹೋಗವೆ.
ದೇವ್ರ ಸಾಮಾನು ತೊಳಿತಾ ಇಲ್ಲ, ಕ್ಲೀನ್ ಮಾಡ್ತಾ ಇದ್ದಾರೆ ತೊಳೆಯೋದಕ್ಕೆ.
ಹ್ಮ್.
ಫುಲ್ಲು ಕೆಲಸ, ತಿಂಡಿ ಮಾಡ್ಬೇಕಂತ ಇವಾಗ. ತಿಂಡಿ ಮಾಡಿಬಿಟ್ಟು ಆಮೇಲಿಂದ ಕೆಲಸ, ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಇವಾಗಿಂದನೇ ಅಡುಗೆ ಕೆಲಸ ಸ್ಟಾರ್ಟು, ಬಟ್ ಇವಾಗ ತಿಂಡಿ ಮಾಡ್ಬೇಕಂತೆ. ತಿಂಡಿ ಮಾಡಿಬಿಟ್ಟು ಆನಂತರ ದೇವ್ರ ಮನೆಗೆ ರೆಡಿ ಮಾಡ್ಕೊ ಅಂತ ಹೇಳ್ತಿದ್ದಾಳೆ. ಸೊ ಅದನ್ನು ಕೂಡ ರೆಡಿ ಮಾಡಿಕೊಂಡು ಆಮೇಲೆ ಅಡುಗೆಗೆ ವೆಜಿಟೇಬಲ್ಸು ಕಟಿಂಗ್ ಮಾಡ್ಕೋಬೇಕು. ಸೊ ನೋಡೋಣ ಏನೇನು ಮಾಡ್ತೀವಿ ಅಂತ ಗೊತ್ತಿಲ್ಲ, ಇವರು ಕ್ಯಾಪ್ಚರ್ ಮಾಡ್ತಾರೆ ನಾವೇನೇನು ಮಾಡ್ತೀವಿ ಅಂತ. ಸೊ ಓಕೆ, ಇವಾಗ ನಮ್ಮ ಅಕ್ಕ ವಾಂಗಿಬಾತ್ ಗೊಜ್ಜು ಮತ್ತೆ ಚಿತ್ರಾನ್ನದ ಗೊಜ್ಜು ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಸೊ ಅದನ್ನ ಅಂದ್ರೆ ನಿನ್ನೆನ ಯಾವತ್ತು ರೆಡಿ ಮಾಡಿ ಇಟ್ಟಿದ್ದಾಳೆ. ಸೊ ಹಾಗಾಗಿ ಇವಾಗ ಅದನ್ನೆಲ್ಲ ಏನೇನ್ ತಂಗ್ಳು ಎಲ್ಲ ಇದೆಯೋ ಅದೆಲ್ಲ ಬಿಸಿ ಮಾಡಿ ಬಿಸಿ ಮಾಡಿ ಇವಾಗ ತಿನ್ಬೇಕು. ನೋಡಿ ಯಾವ ತರ ಕೆಲಸ ಕೊಟ್ಟಿದ್ದಾರೆ. ಇದು ಬಂದು ವಾಂಗಿಬಾತ್ ಗೊಜ್ಜಿದು. ಇಲ್ಲಿ ಚಿತ್ರಾನ್ನ ಗೊಜ್ಜು ಕೂಡ ಇದೆ. ಅಂದ್ರೆ ನಿನ್ನೆದು ಏನೇನಿದೆ ಅಲ್ಲ, ನಿನ್ನೆದು ಏನೇನಿದೆ ಅದೆಲ್ಲ ಇವಾಗ ಯೂಸ್ ಮಾಡ್ತಾ ಇದೀವಿ. ಈಗ ಟೈಮು ಇಲ್ಲ, ಕುತ್ಕೊಂಡು ನಿಂತ್ಕೊಂಡು ಮಾತಾಡೋಷ್ಟು ಟೈಮು ಇಲ್ಲ, ಸಿಕ್ಕಾಪಟ್ಟೆ ಕೆಲಸ ಇದೆ. ಇವತ್ತು ಸಾಯಂಕಾಲನೇ ಎಡೆ ಇಡ್ಬೇಕಂತೆ. ಸೊ ಹಾಗಾಗಿ ಏನೇನು ಅಡುಗೆ ಮಾಡ್ತೀವಿ, ಏನೇನು ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತೀನಿ ನಾನು.
ಏನು ಹೇಳಿದ್ರಿ?
ಏನು ಹೇಳಿಲ್ಲ.
ಚಿತ್ರಾನ್ನ ಗೊಜ್ಜು ಮತ್ತೆ?
ಸೊ ಗೈಸ್, ಹೆಂಗಿದ್ರು ಬಿಸಿ ಮಾಡ್ತೀನಲ್ವ, ಈಸಿ ಆಗಲಿ ಅಂದ್ಬಿಟ್ಟು ವಾಂಗಿಬಾತ್ ಗೊಜ್ಜಿಗೆ ಚಿತ್ರಾನ್ನ ಗೊಜ್ಜು ಹಾಕ್ಬಿಟ್ಟು ಬಿಸಿ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳಿದೆ ಅಷ್ಟೆ. ಅದನ್ನು ವಿಡಿಯೋ ಮಾಡ್ತಾವ.
ಅಷ್ಟೇ ನಾಳೆ ಬೆಳಿಗ್ಗೆ. ಓಹೋ.
ಇವನಿಗೆ ರುಚಿ ರುಚಿಯಾಗಿ ಡಿಫ್ರೆಂಟಾಗಿ ಅಡುಗೆ ಬೇಕಲ್ವ, ಹಾಗಾಗಿ ಈ ಥರ ಮಾಡಿಕೊಟ್ರೆ ತಿನ್ನು ಚೆನ್ನಾಗಿರುತ್ತೆ ಅಂತ ಅಷ್ಟೆ. ನಮ್ಮ ಅವಾಗ ಏನು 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 ಹೇಳ್ತಾರೆ. ಸೊ ಗೈಸ್, ನದಿ ಹೊರ್ಗಡೆ ಮನೆ ಒಳಗಡೆ ಸ್ವಲ್ಪ ಚಿಕ್ಕದು, ಹಾಗಾಗಿ ಹೊರ್ಗಡೆ ನಾವು ಬಂದಿದ್ದೀವಿ. ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಕಟ್ ಮಾಡ್ಕೊಳ್ಳೋಣ ಅಂತ ಸೊಪ್ಪೆಲ್ಲ ಬಿಡಿಸಿ ಬಿಡಿಸಿ ಎತ್ತಿಟ್ಕೋಬೇಕು. ಸೊ ಹಾಗಾಗಿ ಇವಾಗ ಅದು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಟಿಫನ್ ಎಲ್ಲ ತಿಂದಿದ್ದಾಯಿತು. ಮಾರ್ಕೆಟ್ಗೆ ಇಡ್ತಾವನೆ ತೇಜು. ಹೆಂಗಪ್ಪ ಸೊಪ್ಪು ಕಟ್ಟು?
10 ರೂಪಾಯಿ.
10 ರೂಪಾಯಿ. ಇದು ಕೊತ್ತಂಬರಿ ಸೊಪ್ಪಾ ಇಲ್ಲ ಯಾವ ಸೊಪ್ಪು?
ಕೊತ್ತಂಬರಿ ಸೊಪ್ಪು 10.
10 ರೂಪಾಯಿ ಕೊಡ್ತೀರ ಅದನ್ನ? ಅಷ್ಟಪ್ಪದ್ದು? ಓ, ಯಾರಿಗುಂಟು ಯಾರಿಗಿಲ್ಲ.
ಸಬ್ಬಕ್ಕಿ ಸೊಪ್ಪು 15.
ಸಬ್ಬಕ್ಕಿ ಸೊಪ್ಪು 15, ಅದು ಕಾಸ್ಟ್ಲಿ ಅಂತನಾ? ಕರಿಬೇವು
ಕರ್ಬೇವು 5 ರೂಪಾಯಿ ಅಷ್ಟಕ್ಕೆ.
5 ರೂಪಾಯಾ? ಪುದೀನ?
ಪುದೀನೂ 10 ರೂಪಾಯಿ ಕಟ್ಟು.
ಕ್ಯಾರೆಟು, ಬೀನ್ಸು, ನುಗ್ಗೆಕಾಯಿ
ನುಗ್ಗೆಕಾಯಿ 20 ರೂಪಾಯಿ 3.
20 ರೂಪಾಯಿ 3, ಅದು ಕಾಸ್ಟ್ಲಿ. ಕ್ಯಾರೆಟ್
ಕ್ಯಾರೆಟ್ ಅರ್ಧ ಕೆಜಿ 30.
ಸೊ ಗೈಸ್, ಇವಾಗ ಇಷ್ಟೊಂದು ತರಕಾರಿ ಎಲ್ಲ ತಂದಿದ್ದೀವಿ. ಇದು ಏನದು ತರಗುಣಿಕಾಯಿ, ಇದೆಲ್ಲ ಬಿಡಿಸ್ಕೋಬೇಕು. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬದನೆಕಾಯಿ, ನೋಡಿ ನೌಕಲ್ಲು, ಹೂಕೋಸು, ಆಲೂಗೆಡ್ಡೆ, ಈರುಳ್ಳಿ, ಇದು ಏನಂತ ನಿಂಬೆಹಣ್ಣು, ಮತ್ತು ಇದು ಬಾಳೆಕಾಯಿ.
ಲೆಮನ್.
ಇದು ಪಲ್ಯ ಮಾಡೋದಕ್ಕಿದೆಲ್ಲ ಬಾಳೆಕಾಯಿ. ಸೊ ನುಗ್ಗೆಕಾಯಿ ಸಾಂಬಾರಿಗೆ ಇಷ್ಟು ತಂದಿದ್ದಾರೆ. ಇನ್ನೂ ಇದ್ದಾವೆ ಬಿಡಿಸ್ಕೊಳ್ಳೋದೆಲ್ಲ. ಸೊ ಇವಾಗ ಇದೆಲ್ಲ ಬಿಡಿಸ್ಕೋಬೇಕೀಗ. ಒಂದೊಂದೇ ಒಂದೊಂದೇ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಈಸಿ ಆಗುತ್ತೆ ಕೆಲಸ. ಸೊ ಹಾಗಾಗಿ ನಮ್ಮ ಅಕ್ಕ ಇನ್ನೂ ಬರಲಿಲ್ಲ, ಯಾರೂ ಬರಲಿಲ್ಲ. ನಾನು ನಮ್ಮ ದೊಡ್ಡಕ್ಕ ಇಬ್ಬರೇ ಇದ್ದೀವಿ ಇಲ್ಲಿ. ಅವಳು ದೇವ್ರ ಮನೇಲಿ ಕ್ಲೀನ್ ಮಾಡ್ಕೊತಿದ್ದಾಳೆ. ಸೊ ಅವಳು ಹೆಲ್ಪ್ ಮಾಡ್ಬಾ ಅಂತ ಹೇಳಿದ್ರು. ದೇವ್ರ ಮನೆ ಅಂದರೆ ದೇವ್ರ ಸಾಮಾನೆಲ್ಲ ನಾನು ಉಜ್ಜಿ ಉಜ್ಜಿ ಕೊಡ್ತೀನಿ, ತೊಳ್ಕೊಡು ಅಂತ. ಸೊ ಹಾಗಾಗಿ ನಾನು ನೀನು ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಆಗುತ್ತೆ. ಅವಳು ಅದಕ್ಕೋಸ್ಕರ ನಿನ್ನ ಅಡುಗೆ ಅಂದರೆ ದೇವ್ರ ಮನೆ ಕೆಲಸ ನೀನು ಮಾಡ್ಕೊ, ನಾನು ಹೊರಗಡೆ ಇದೇನೇನೈತೆ ಅದೆಲ್ಲ ಕಟಿಂಗ್ ಮಾಡ್ಕೊತೀನಿ ಅಂತ ಈಗ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಇದು ಕಾಳೆಲ್ಲ ಬಿಡಿಸ್ಕೊಂಡ್ಬಿಡೋಣ, ಸೊಪ್ಪೆಲ್ಲ ಬಿಡಿಸ್ಕೊಂಡು ಒಂದೊಂದೇ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಣ. ಅಕ್ಕನ ಮಕ್ಕಳು ಬಂದಿದೆ, ಊಟ ಬರ್ತದೆ.
ಮಗಳದು.
ಮಗಳು, ಸಾರಿ ಮಗಳು. ಇದೊಂದು ಇದೆ, ಇನ್ನೊಂದು ಆ ಕಡೆ ಇವಾಗ ಇಲ್ಲಿ ಕೂತಿತ್ತು, ಈ ಪ್ಲೇಸಲ್ಲಿ ಓಡೋಯ್ತು.
ಹಲೋ, ಬಾ ಬಾಯ್ರಿ, ಹಸಿಮೆಣ್ಸಿಕಾಯಿ ಬಿಡಿಸ್ಕೊಡ್ ಬಾ. ಏನಂತೆ ಸೀತಾನಾ?
ಹಾಂ.
ಸೀತಾ ಮಾತಾ, ಸೀತಾ ಅಂದ್ರಿಲ್ಲ ಮಾತಾ ಅಂದ್ರಿಲ್ಲ. ಸೊ ಗೈಸ್ ಇವಾಗ ಬಿಡಿಸ್ಬೇಕು ನೋಡಿ. ನಮ್ಮ ತಮ್ಮ ಬಂದಿದ್ದಾನೆ, ಅವ್ನು ಕಾಳು ಬಿಡಿಸ್ತಾ ಇದ್ದಾನೆ, ನಾವು ಹಸಿಮೆಣ್ಸಿಕಾಯಿ ಬಿಡಿಸ್ತಾ ಇದ್ದೀವಿ. ಒಬ್ಬೊಬ್ಬರೇ ಒಂದೊಂದು ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ರಾಘು ಒಬ್ಬ ಇದ್ದಿದ್ರೆ ಸರ್ ಹೋಗ್ತಿತ್ತು. ಸೊ ಗೈಸ್ ಇವಾಗ ಒಬ್ರು ನಮ್ಮ ಎಂತ
ಗೆಸ್ಟ್.
ಒಬ್ರು ಗೆಸ್ಟ್ ಬಂದಿದ್ದಾರೆ. ಸಾರಿ, ಏನ್ ಕೇಳಿ ಹೆಲ್ಪ್ ಮಾಡೋದಕ್ಕೆ, ಬಟ್ ಹೆಲ್ಪ್ ಮಾಡ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ.
ಆದರೆ ಬೆಕ್ಕನ್ನ ಮಾತ್ರ ಆಟ ಆಡ್ಸಕ್ ಬಿಡ್ತಾರೆ.
ಹಾಂ, ಆಟ ಆಡ್ಸಕ್ ಬಂದಿದ್ದಾರೆ. ಇವತ್ತೆಲ್ಲ ಬಿಡಿಸ್ತೀಯ ಅದನ್ನ ನದ್ವಿ?
ನೋ.
ಬಿಡ್ಸಲ್ವಾ? ನೀನಾಗ ನೀನೇ ಹೇಳ್ಕೊಂಬಿಟ್ಟ ನಾನು ಬಿಡ್ಸಲ್ಲ ಅಂತ. ಹಾಂ, ಟಿಫನ್ ಆಯ್ತಾ ನದ್ವಿ?
ಹಾ.
ಅಕ್ಕ ಏನು ಮಾಡ್ತಿದ್ದಾಳೆ?
ಅಕ್ಕ ಓದ್ಕೊಂತಿದ್ದಾಳೆ.
ಓದ್ಕೊಂತಿದ್ದಾಳ. ಅಯ್ಯೋ ಏನು ಸಾಫ್ಟಾಗಿ ಮಾತಾಡ್ತಿದ್ದಾಳೆ ಗೊತ್ತಾ ಗೈಸ್ ಇವಳು. ಇವಾಗ ಕ್ಯಾಮ್ರಾ ಏನು ಬ್ಯಾಕ್ ಸೈಡ್ ಏನು ಮಾಡ್ತಾಳೆ ಅಂತ ಅದನ್ನು ಹೈಡ್ ಮಾಡಿ ತೋರಿಸ್ತೀನಿ ನಿಮಗೆ, ಆಯಿತಾ? ಸೈಲೆಂಟ್ ಆಗೋದ್ಲು ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ. ಏನು ಇನ್ನೋಸೆಂಟ್ ಆಗಿ ಬಿಡಿಸ್ತಾವಳೆ ಅರ್ರೇ. ಪದಮ್ಮ ಹಾಯ್ ಹೇಳು.
ರಾಖಿ.
ಹಲೋ, ಹಾಯ್ ಹಾಯ್ ಹೇಳು.
ಆಯ್ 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 ಗೈಸ್ ಗೈಸ್.
ಹಾಯ್ ಗೈಸ್, ಇವ್ರು ಗೊತ್ತಿದೆ ಅಲ್ಲ ನಿಮಗೆ. ನಮ್ಮ ದೊಡ್ಡಮ್ಮ ಬಂದಿದ್ದಾರೆ ಇವಾಗ. ಬಂದಿದ ತಕ್ಷಣ ಅವರು ಏನು ಬೀನ್ಸ್, ಸಾರಿ ತರ್ಗುಣಿಕಾಯಿ ಬಿಡಿಸ್ತಾ ಇದ್ದಾರೆ.
ತರ್ಗುಣಿ
ನನ್ನ ಚಾನಲ್ಗೆ ಹಾಯ್ ಹೇಳಿ. ಸೊ ಗೈಸ್ ನಮ್ಮ ಅಕ್ಕ ರಾಣಿನೂ ಬಂದ್ಲು ಈಗ.
ಎಷ್ಟರ ಪುಣ್ಯ ಮಾಡೋದು ಆ ಬಸ್ಸಿಂದ ಈ ಬಸ್ಗೆ
ನಮ್ಮ ಅಕ್ಕ ರಾಣಿ ಬಂದಿದ್ದಾಳೆ.
ರಸ್ಸು ಜನ.
ಏನು ನಮ್ಮ ದೊಡ್ಡಮ್ಮ ನೇರಳೆ ಹಣ್ಣು ತಂದಿದ್ದಾರೆ ನೋಡಿ ಗೈಸ್. ಇಷ್ಟೊಂದು 1 kg ಇದೆಯಾ? ಓಯ್, 1 kgಗಿಂತ ಜಾಸ್ತಿ ಇದೆ ಫುಲ್ಲು. ಆ ಕವರು ಬ್ಲ್ಯಾಕ್ ಇದೆ, ಹಣ್ಣು ಬ್ಲ್ಯಾಕ್ ಇದೆ. ತೋರಿಸ್ತೀನಿ ಗೈಸ್. ಓ ಫುಲ್ ಸ್ವಲ್ಪ ಸ್ಮ್ಯಾಶ್ ಸ್ಮ್ಯಾಶ್ ಆಗೋಗಿ ಜ್ಯೂಸ್ ಆಗೋಗಿದೆ ಅದು.
ಇಲ್ಲಿ ಇದ್ರಿಂದ ಮಡ್ಗೆ ಇದಾರಂದ್ರೆ MK ಪಿಜ್ಜಿಗೆ.
ಅಲ್ಲಿ ನೋಡಿ ಗೈಸ್, ಅವ್ರು ಎರಡು ಇಬ್ರು ಒಂದೊಂದು ಕ್ಯಾಟ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಯ್ಯೋ ಏನದು? ಹಾ
ಇದು ಜಾನು, ಅದು ಸೀತಾ.
ಸೀತಾ. ಇದು ಜಾನಾ?
ರಾಖಿ. ರಾಖಿ.
ರಾಕಿ.
ರಾಕಿ ರಾಕಿ.
ಇದು ತಿರ್ಬೋಕಿ. ನೋಡಿ ಗೈಸ್, ಇಲ್ಲೊಂದಿದೆ ತಿರ್ಬೋಕಿ.
ನಾವಿಬ್ರು ಇದನ್ನ ಅನ್ಸ್ಕೊಂಡಿದೀವಿ. ನಾನು
ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ ಬನ್ನಿ.
ನಾನ್ ಮಾಡ್ತೀನಿ.
ಏನೋ?
ಇದು ಮಲ್ಕುತ್ತದೆ ನಾನು ಹೋಗೋಷ್ಟೊತ್ತಲ್ಲಿ.
ಹಾ, ಯಾವುದು?
ಇದು ಜಾನು.
ಅದು ಮಲ್ಕೊಳ್ಳುತ್ತಾ?
ಇಲ್ಲಿ.
ಸರಿ, ಗುಡ್ ಮನ್ಸು.
ಮಂತ್ರಾಲಯ.
ಸೊ ಗಾಯ್ಸ್, ನಮ್ಮ ಅಕ್ಕ ಬಂದಿದ ತಕ್ಷಣ ತಿನ್ನೋದಕ್ಕೆ ನೋಡ್ತಾವಳಲ್ಲ.
ಏ, ಇದೆಲ್ಲ ನೋಡಿಲ್ಲ ಹೆಂಗಾಗೈತಿಲ್ಲಿ.
ಏ, ಪಿಕ್ಚರ್ ಇದಲ್ಲ ಅಲ್ಲಿ ಲ್ಯಾಂಡರ್ ಮಡಗಿದ್ನಲ್ಲ.
ಅದು ಹಣ್ಣು ಜಾಸ್ತಿ ಆಗೋಗಿದೆ ಗೈಸ್, ಹಾಗಾಗಿ ಫುಲ್ಲು
ಫ್ರಿಜ್ಜಲ್ಲಿ ಇಟ್ಟಿದ್ದ.
ಹಾ,
ಓ, ಅದಕ್ಕೆ.
ಸ್ಮ್ಯಾಶ್
ಸಂಜೆಲಿ ಇಕ್ಕಿದ್ನಲ್ಲ
ಹಾ,
ಸ್ಮ್ಯಾಶ್ ಥರ ಆಗೋಗಿದೆ ಅದು ಫುಲ್ಲು.
ಸಂಜೆ ಒಳಗೆ.
ಅಜ್ಜಿ ಕಲಿತಾ ಅಜ್ಜಿ
ಫುಲ್ ಜ್ಯೂಸ್ ಮಾಡ್ಕೊಂಡು ಕುಡ್ಕೋಬೇಕು ಅಷ್ಟೇ.
ಮಾಡ್ಕೊಟ್ಬಿಡು ಶ್ರುತಿ, ಮಾಡ್ಕೊಡ್ತೀಯಾ?
ಅಜ್ಜಿ ಅದು ಮುಚ್ಕೋಬೇಡ.
ಹಾ, ಏನ್ ಹೇಳು, ಏನು
ಯಾವ್ದ?
ಅದನ್ನ ಬೆನ್ಸ್ನ.
ನೀ ಅಲ್ಲಿ ನೀನೇನು ಹೇಳ್ತೀಯ ನೀನ್ ಅದು ನೀನೇ.
ಅವ್ರು ಬೇಗ ಕೆಲಸ ಮಾಡು ಅಂದೆ, ಮೊಬೈಲ್ ಬಿಟ್ಬಿಟ್ಟು.
ನಿನ್ ಬೆಕ್ಕೆದೋಲ್ತು.
ಮೊಬೈಲ್ ಬಿಟ್ಬಿಟ್ಟು, ನಾನು ಮೊಬೈಲ್ ಬಿಟ್ಬಿಟ್ಟು ನಾನು ಇರೋಕ್ಕಾಗಲ್ಲ ಕಣಿ.
ಕೆಲಸ ಮಾಡಕ್ ಅನ್ಸಿರೋದು ಮೊಬೈಲ್ ಹಿಡ್ಕೊಂಡು ತೋರ್ಸಕ್ಕೆಲ್ಲ.
ಹಾಂ, ಕೆಲಸ ಅಲ್ಲ ನೋಡಿಲ್ಲಿ, ನಾವು ಕೆಲಸ ಮಾಡ್ತಾ ಇದೀವಿ.
ನಾವು ಫೋಟೋ ಶೂಟ್ ಕರ್ತಿಲ್ಲ, ನಾವು ಫೋಟೋ ಶೂಟ್ ಮಾಡಕ್ ಕರ್ತಿಲ್ಲ.
ನೀನು ಈಗ ಬಂದ್, ಹಾ, ನೀನ್ ಈಗ ಬಂದ್ಬಿಟ್ಟು,
ಯಾರು ಈಗ ಬಂದಿದ್ದು?
ಈಗ ಜಸ್ಟ್ ಒಂದು 15 ನಿಮಿಷ ಆಯ್ತೇನೋ ಅಷ್ಟೇ. 15 ನಿಮಿಷ ಆಯ್ತು. 15 ನಿಮಿಷ ಆದ್ಮೇಲೆ ಇವಾಗ ಬಂದ್ಬಿಟ್ಟು ಬಂದಿದ ತಕ್ಷಣ ನೇರಳೆಹಣ್ಣು ತಗೊಂಡು ತಿನ್ನಕ್ ಹೋಯ್ತಾವಳೆ. ನಮ್ಗೆ ಹೇಳ್ತಾಳೆ, ನಾನು ಎಷ್ಟು ಕೆಲಸ ಮಾಡಿದ್ದೀನಿ ಗೊತ್ತಾ ಗೈಸ್. ಇವಾಗ ನೋಡಿ ಸೊಪ್ಪು ಬಿಡಿಸ್ದೆ, ಇದು ನೋಡಿ ಇದೆಲ್ಲ ಬಿಡಿಸ್ದೆ, ಪುದೀನ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸಿ ಬಿಡಿಸಿ ಇಟ್ಟಿದ್ದೀನಿ. ಈಗ ಸಬ್ಸಿಗೆ ಸೊಪ್ಪು ಬಿಡಿಸ್ತಾ ಇದೀವಿ. ಅವ್ರು ಆಡ್ತಾವ್ರೆ, ಇವ್ರು ಬಿಡಿಸ್ತಾವ್ರೆ.
ಹಾ,
ಏನ್ ಕವೇಕ ಅವಾಗ್ಲೇ ಏನೋ ಹೇಳಿದ್ರಲ್ಲ ಕಲ್.
ಯೂಟ್ಯೂಬ್ ಓನರ್ ಇದು ಹಿಂದಿ ಬೋಲ್ತಕ್ಕಲ್ಲ.
ಯೂಟ್ಯೂಬ್ ಓನರ್
ಏ, ಅದ್ ನೆಂದೆ ಹೋಯ್ತಲ್ಲ ತಿಂತಿ ಮೇಲಕ್ಕ
ಏನ ಅದು ನೋಡಲ್ಲಿ ಇವ್
ಬಟ್ಟಿಯ.
ನೀವ್ ಹೇಳಿ ಕವೇಕ, ಏನಂದ್ರೆ?
ಅಜ್ಜಿ ಐಶೋ, ಆ ಬಡ ತಂತಿ ಮೇಲಕ್ಕನ್ನ ಆ ಬಟ್ಟಿಯ ದಡ ಮುಂದ್ಕೊಂಡು ಹಾಕು.
ಮೇರಾ Hindi not perfect.
ಇಲ್ಲ,
Hindi not perfect,
ಬಿಡು ಬಿಡು, ಇರ್ಲಿ ಬಿಡು.
Hindi May ಬೋಲೋ.
Shruti May ಬೋಲ್ ಕರ್ತಾ ಬೋಲ್ ಬೋಲ್.
ಬೋರ್ ಕರ್ತ ಬೋರ್ ಕೊಡಿಸ್ತೀನಿ ಈಗ.
ದೃಷ್ಟಿ ದೃಷ್ಟಿ
ಮಾಡ್ತಾರೆ ಬೀಟ್ ಮಾಡಲ್ವಾ?
ಮೇರಾ ನಾಮ್ ಕಾವ್ಯ ಗೌಡ. ಅನದರ್ ನಾ ಶ್ರುತಿ ಶ್ರುತಿ ಹೇ
ಅಕ್ಕ ಅನ್ಲಿ ಹೋಗ್ಲಿ ಹಿಂದಿಲಿ ನೋಡೋಣ.
ಅಕ್ಕಾಗೆ ಪುಕ್ಕ ದೀದಿ.
ದೀದಿ ಡ್ರನ್ ಪ್ರತಾಪ್.
ಮೇ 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 ಹೂನಾ ಅನ್ನಕ್ಕೆ ನಾನು ಇದೀನಿ ಅಂತ ಅಲ್ವಾ? ನನ್ ಗೊತ್ತು ಅನ್ನೋದಕ್ಕೆ ಏನಂತಾರೆ?
ಕಾಯಿ ಕಾಯಿ ಕೊಡ್ಬೇಕು.
ಮೇ ಪತಾ ಹೇ.
ಲೇ ಪತಾಯಿ ಅಪ್ಪ, ಆಮೇಲೆ ನೋಡ್ವೆ. ಇದು ಕೊತ್ತಂಬರಿ ಸೊಪ್ಪು.
ನಾ ಹಸಿದು ತಿನ್ಬೇಕು ಇಷ್ಟಪ್ಪ ಅಂತ ಹೇಳಿದಾನೆ, ಅದಕ್ಕೆ 50 ರುಪೀಸ್ ಕೊಡ್ತೀನಿ ಅಂತವನೆ. 50 ರುಪೀಸ್ ಎಷ್ಟೋ ಹೋಟೆಲ್ ಕೊಡು, ಕೈ ಕೊಟ್ಬಿಟ್ಟು ಮಾತಾಡು.
ಫಸ್ಟ್ ತಿನ್ಬೇಕು.
ಕೈ ನೀನ್ ಫಸ್ಟ್ ಕೊಡು.
ಕಾಸಿದ್ ಯಾನಯ್ಯ, ಫಸ್ಟ್ ತಿಂದಾದ್ಮೇಲೆ ನಾನು ಕೊಡೋದು.
ಏನೇ ಫಸ್ಟ್ ಕೈ ಕಾಸು ಕೊಡು.
ಫಸ್ಟ್ ನೀವು ತಿನ್ನಿ.
50 ರೂಪಾಯಿಗೆ ಯಾರು ಹಿಂಗಾಡ್ತಾರೆ ಅಂತ ಅನ್ಕೊಂಡ್ಬಿಡ್ತಾರೆ ಜನ, ಹೋಗ್ತಾರೆ ಹಂಗ.
ಪರವಾಗಿಲ್ಲ, ನೀವು ತಿನ್ನಿ. ನೋಡಿದ್ರ, ತಾಕತ್ತಿಲ್ಲ, ತಾಕತ್ತಿಲ್ಲ.
ನಿನಗೆ ನಿನಗೆ ನಿನಗ್ ಭರವಸೆ ನಮ್ಗಿದೆ, ನಿನಗ್ ಭರವಸೆ ಇಲ್ಲ.
ಓ, ನಿಮ್ ನನ್ ಮೇಲೆ ನಂಬಿಕೆನೇ ಇಲ್ಲ ಅಂದ್ಮೇಲೆ ನಾನೇನ್ ಮಾಡ್ಲಿ?
ಹೋಗು ಫಸ್ಟ್ ಕೈಗಿಕ್ಕು, ಅಮ್ಮನ್ ಕೈಗಿಕ್ಕು
ಹೊಸ ಬೆಳಕು,
ಮಾಡ್ತೀನಿ ಹೋಯ್ತಾರಲ್ಲ.
ಹೊಸ ಬೆಳಕು ಮೂಡುತ್ತಿದೆ.
ಎಲ್ಲ ಊಟ ಮಾಡ್ಕೊಂಡು ಎಲ್ಲ ಒಂದೊಂದು ಮಡಿಕೊಬಿಡ್ತಾರೆ.
ಹಾಯ್ ಹಾಯ್ ಹೇಳು, ಹಾಯ್ ಹೇಳಿ. ನಮ್ಗೆ ಆಗಿಲ್ಲ ಅವನ್ದು ಇವ್ರದು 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 ನಮ್ದು. ಸೊ ಗೈಸ್, ಇನ್ನೊಬ್ರು ಕ್ಯಾಂಡಿಡೇಟ್ ಬಂದಿದ್ದಾರೆ, ಮದರ್ ಇಂಡಿಯಾ ಬಂದು ಹೂವ ಕಟ್ತಾ ಇದ್ದಾರೆ. ನಾವು ಒಡೆ ಸುಡ್ತಾ ಇದೀವಿ.
ಹಾಯ್ ಮಾಡಿ.
ಹಾಯ್ ಹೇಳು ಅಲ್ಲಿ
ಹಾಯ್.
ಸೊ ನೀನು ಹೇಳಿಲ್ಲ ಕಣೆ, ಹೇಳೆ ನೀನು. ಹಾಯ್ ಹಾಯ್. ಇವನು ತ್ರಿವಿಕ್ರಮ್ ಹೇಳ್ತಾನಲ್ಲ ಹಾಯ್ ಅಂತ ಹಂಗೆ.
ಏನ್ ಮಾಡ್ತಿದ್ದೀರಾ?
ಸೊ ಗೈಸ್, ಇವಾಗ ವಡೆ ಸುಡ್ತಾ ಇದೀವಿ. ಲಾಸ್ಟ್ ಇದು ಎಲ್ಲ ಅಡುಗೆ ಮುಗೀತು. ಏಟು ಎಲ್ಲಿ ತೋರಿಸ್ತಾ ಇದೆಯಾ? ಎಲ್ಲಿ ತೋರಿಸ್ತಾ ಇದೆಯಾ? ಅಲ್ಲಿ ತೋರಿಸ್ತಾ ಇದೆಯಾ?
ಎರಡು.
ಸೊ ಗೈಸ್, ಎಲ್ಲ ಅಡುಗೆ ಮುಗೀತು. ವಡೆ ಇವಾಗ ಲಾಸ್ಟ್ ಒಂದು ವಡೆ ಸುಡ್ತಾ ಇದೀವಿ. ಇವಾಗ ಏನಿದ್ರು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಡೆ ಇಡಬೇಕು. ಲಾಸ್ಟಲ್ಲಿ ಏನೇನು ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಬ್ಯುಸಿ ಇದೀವಿ, ಹಾಗಾಗಿ ಅಲ್ಲಲ್ಲಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದೀವಿ. ಜಾಸ್ತಿ ಏನು ಕಂಟಿನ್ಯೂ ಮಾಡ್ತಾ ಇಲ್ಲ. ಸೊ ಗೈಸ್, ಆಗಲೇ ವೀಡಿಯೋ ಆನ್ ಮಾಡಿ ಬಿಟ್ಟಿರಲಿಲ್ಲ, ಈಗ ಮತ್ತೆ ರಿಪೀಟ್ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇವತ್ತು ಅಂದರೆ ಪೂಜೆಗೆಲ್ಲ ರೆಡಿ ಆಯ್ತು. ಇವಾಗ ಬಾಳೆದೆಲೆ ಮೇಲೆ ಈ ಥರ ಎಡೆ ಎಲ್ಲ ಇಟ್ಟಿದ್ದಾರೆ. ಏನೇನು ಈ ಥರ ಅಂದರೆ ಇವತ್ತು ಬಂದು ವೆಜಿಟೇಬಲ್ ಸಾರಿ ಇವತ್ತೇನಂತಾರೆ ಫ್ರೂಟ್ಸ್ ಇಟ್ಬಿಟ್ಟು ಈ ಥರ ಕಜ್ಜಾಯ, ನಿಪ್ಪಟ್ಟು, ಹೆಸರುಬೇಳೆ, ಸ್ವೀಟ್ಸು, ರೈಸ್ ಐಟಮ್ ಎಲ್ಲ ಇಡಲ್ಲ. ಈ ಥರ ಫ್ರೂಟ್ಸ್ ಒಂದು ಲೈನ್ ಇಟ್ಬಿಡ್ತಾರೆ. ಮತ್ತು ಅದು ಏನಂತಾರೆ ಅಷ್ಟೊಂದು ಏನೋ ಅಂತಾರೆ, ಅದು ಬತ್ತಲ್ಲ. ಕಜ್ಜಾಯ, ನಿಪ್ಪಟ್ಟು, ಸ್ವೀಟ್ಸು, ಕಜ್ಜಾಯ ಎಂಥ ವಡೆ, ಪಾಯಸ, ಹೆಸರುಬೇಳೆ ಈ ಥರ ಇಟ್ಟಿದ್ದಾರೆ. ಇವತ್ತು ಮಾತ್ರ ರೈಸ್ ಐಟಮ್ ಇಡ್ತಾರೆ. ಇವತ್ತು ಮಾತ್ರ ಈ ಥರ ಫ್ರೂಟ್ಸು ಮತ್ತು ಸ್ವೀಟ್ಸ್ ಇಷ್ಟೇ ಇಡೋದು. ಈ ಥರ ಹಿರಿಯರಿಗೆ ಅವ್ರು ಎಷ್ಟು ಅವರು ಅಂದರೆ ಅವಾಗಿನ ಕಾಲದಲ್ಲಿ ಅವ್ರು ಉಡ್ತಿರೋ ಸೀರೆನೇ ಯೂಸ್ ಮಾಡೋದು. ಹೊಸ ಸೀರೆ ಅಂತೂ ಯೂಸ್ ಇಡೋದಿಲ್ಲ. ಅವ್ರು ಏನು ಉಡ್ತಾಯಿದ್ರು ಅದೇ ಸೀರೆಗೆ ವಾಶ್ ಮಾಡಿ ವಾಶ್ ಮಾಡಿ ಮತ್ತೆ ಇಡ್ತಾರೆ. ಅದು ಎರಡೂ ಬೇರೆ ಥರ ಹೊಸದು ತಂದು ಇಡಲ್ಲ. ಇವಾಗ ಅಕ್ಕ ಪೂಜೆ ಮಾಡ್ತಾ ಇದ್ದಾರೆ ಗೈಸ್, ದೀಪ ಹಚ್ಚಿ. ಸೊ ಇನ್ನು ಕಿಚನಲ್ಲಿ ನೋಡಿ, ಇದು ಇಲ್ಲಿ ದೇವ್ರ ಮನೆ ಇದೆ. ಇಲ್ಲಿ ಫಸ್ಟ್ ಪೂಜೆ ಮಾಡೋದು ಅಂದರೆ ಫಸ್ಟ್ ಪೂಜೆ ದೇವ್ರ ಮನೆಗೆ ಮಾಡಬೇಕು, ಆ ನಂತರ ಅಲ್ಲಿ ಮಾಡ್ತಾರೆ. ಫಸ್ಟ್ ಇಲ್ಲಿ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟ್ ಅಲ್ಲಿ ಏನು ಹಿರಿಯರಿಗೆ ಏನು ಎಡೆ ಇಡಬೇಕು ಅದನ್ನು ಇವಾಗ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಸೊ ಇನ್ನು ಕುಕ್ಕಿಂಗ್ ನಡೀತಾನೆ ಇದೆ ಗೈಸ್. ಲಾಸ್ಟ್ ಮೇಯ್ನು ಇಷ್ಟ ಇಲ್ದಿರೋದಂದ್ರೆ ವಡೆ ಸುಡೋದೆ, ಸಿಕ್ಕಾಪಟ್ಟೆ ಲೇಟ್ ಆಗ್ತಿದೆ. ಫಸ್ಟು ಹಾಲಲ್ಲಿ ಸುಟ್ವಿ, ಆಮೇಲೆ ಅಲ್ಲಿ ಹಾಲಲ್ಲಿ ಎಡೆ ಇಡಬೇಕು ಅಂದ್ಬಿಟ್ಟು ಇವಾಗ ಬಂದು ಅಡುಗೆ ಮನೆಯಲ್ಲಿ ವಡೆ ಸುಡ್ತಾ ಇದ್ದಾರೆ. ಅಂದರೆ ನಾನು ಸುಡ್ತಾ ಇದ್ದೆ, ಈಗ ನಮ್ಮ ಅಕ್ಕಂಗೆ ಬಿಟ್ಟಿದ್ದೀನಿ.
ಧೂಪ ಹಾಕಿದ್ಮೇಲೆ ಕೊಡ್ತಾರೆ, ಧೂಪ ಹಾಕೋಕ್ಕಿಂತ ಮುಂಚೆ ನಾವೇ ಕೊಡ್ತಾರೆ.
ಸೊ ಗೈಸ್, ಕಾಗೆಗೆಲ್ಲ ಎಡೆ ಇಡ್ತಾ ಇದ್ದಾರೆ. ಅದು ಇಡೋದನ್ನ ಮರ್ತ್ಬಿಟ್ಟಿದ್ರು ಪಾಪ.
ಒಂದೊಂದ್ ಚೂರು ಮುರ್ದಾಕ್ರಿ.
ಇಲ್ಲ ತಗೋ ತಗೊಳ.
ಇವಾಗ ಧೂಪ ಎಲ್ಲ ಹಾಕಿದಾಯ್ತು. ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಡೋರ್ ಕ್ಲೋಸ್ ಮಾಡಿಬಿಟ್ಟು ಒಂದ್ 5 ನಿಮಿಷ ಬಿಟ್ಟು ಹೊರಗಡೆ ಬರ್ತೀವಿ. ಇಲ್ಲ ಆಗ್ತಾ ಇದ್ದಾನೆ. ಸೊ ಇವಾಗ ಧೂಪ ಎಲ್ಲ ಹಾಕಿದಾಯ್ತು, ಹೊರಗಡೆ ಬಂದಿದೀವಿ. ಅವ್ರು ಡೋರ್ ಲಾಕ್ ಮಾಡಬೇಕು ನೋಡಿ. ಈ ತರ ಮಚ್ಚೆತ್ಕೊ ಬಂದ್ಬೇಕು ಹೊರಗಡೆ. ಹೊರಗಡೆ ಮಚ್ಚೆತ್ಕೊ ಬಂದು ಈ ತರ ಡೋರ್ ಲಾಕ್ ಮಾಡ್ಕೋಬೇಕು. ಒಂದ್ 5 ನಿಮಿಷ ಬಿಟ್ಟು ಹೋಗ್ಬೇಕು. ಹೊರಗಡೆ ಹಿಂಗ್ ಕೂತಿದೀವಿ, ಬರ್ಬೇಡ. ಸೊ ಗೈಸ್, ಇವರು ಚೊಂಬಿಡ್ಕೊಂಡು ವೆಯ್ಟ್ ಮಾಡ್ತಾರೆ ಒಳಕ್ ಹೋಗೋಕೆ. ಏನಕ್ಕೆ ಶ್ರುತಿ ಚೊಂಬಿಟ್ಕೊಂಡಿರೋದ ಹೇಳು? ಇಟ್ಕೊಂಡು ಕೂತಿರೋಳು ನಿಂತಾನೆ ಚೊಂಬೆತ್ ಇಟ್ಕೊಂಡಿರೋದು.
ಏನು ಗೊತ್ತಾ, ಒಲೆ ಒಲೆ ಒಳಗಡೆ ಹೋಗ್ಬೇಕಾದ್ರೆ ನೀರ್ ಹಾಕ್ಬಿಟ್ಟು.
ಕಾಲ್ ತೊಳ್ಕೊಂಡು ಹೋಗ್ಬೇಕು ಅಂತ, ಅದಕ್ಕೆ ಊರಿಗೆ ಮುಂಚೆ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ? ಮಾತಾಡೆ ಮಾತಾಡು. ಆಗ್ಲೇ ಜಾಸ್ತಿ ಮಾತಾಡ್ತಿದ್ದಲ್ಲ, ಜಾಸ್ತಿ ಮಾತಾಡ್ತಿದ್ದಲ್ಲ, ಮಾತಾಡು.
ಹೇ ಗೋ ಮ್ಯಾನ್ ಗೋ.
ನೋಡು, ಇದಕ್ಕೆ ರೀಸನ್ ಹೇಳು ಅಂದ್ರೆ ಹೇಳಿಲ್ಲ. ಚೊಂಬಿಟ್ಕೊಂಡು ಕೂತಿರೋದಕ್ಕೆ ವಾಲ ಎಲ್ಲಿಗೆತ್ಕೊ ಹೋಗಕ್ಕೆ ಚೊಂಬು.
ಏನ್ ರೀಸನ್?
ಚೊಂಬ ಇವಳು ನೋಡಿ ಹೊಲ್ ಕಡೆ ಅಂತೆ. ಶಾಂತ ಚೊಂಬಿಟ್ಕೊಂಡಿರೋದೇ, ಆ ಚೊಂಬಿಟ್ಕೊಂಡು ಕೂತಿರೋದೇನ್ ಕೇಳು ಶಾಂತ.
ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿಲ್ಲ.
ಏ ಅರಡು, ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದೀಯಾ?
ನಾನು ಎಷ್ಟು ವರ್ಷದಿಂದ.
ಈ ಕಡೆ ತಿರುಗು, ಚೆನ್ನಾಗಿದೆ ಕಣ.
ಬೇಡ ನನಗೆ, ಬೇಡ,
ನೋಡು, ಕೂದಲು ತೋರಿಸ್ಲಾ ಕೈಸ್? ನೋಡಿ, ನಾವು ಇವಳು ಕೂದಲು ನೋಡಿ, ಚೆನ್ನಾಗಿದೆ.
ಮೋಟಾಗ್ಬಿಟ್ಟದೆ ಬಿಡು.
ಸರಿ ಆಯ್ತು ಹೇಳು.
ಏನು
ಆ ಚೊಂಬಿಟ್ಕೊಂಡು ಕೂತಿರೋದು ಏನಕ್ಕೆ ಹೊರಗಡೆ?
ನೀರ್ ಹಾಕಕ್ಕೆ ಡೋರ್ಗೆ.
ಡೋರ್ ನೀರು ಹಾಕಕ್ಕ. ನೋಡು, ಈ ಥರ ಮಾಡ್ಬಾರ್ದಪ್ಪ, ಅವಮಾನ ಮಾಡ್ದಂಗೆ ನಮಗೆಲ್ಲ.
ಪ್ಲೀಸ್, ಏನು ಅವಮಾನ ಇಲ್ಲ ಪ್ಲೀಸ್.
ಎಲ್ಲೋಗಿದ್ರಿ ಎಲ್ಲಾರು?
ಸೊ ಗೈಸ್, ಇವಾಗ ಡೋರ್ ಓಪನ್ ಮಾಡ್ತಿದ್ದಾರೆ. ಫಸ್ಟು ನೀರು ಹಾಕ್ಬಿಟ್ಟು ಹೊಡಿಬೇಕಂತೆ ಡೋರ್ಗೆ.
ಬರ್ತಾ ಇದೀವಿ, ಬರ್ತಾ ಇದೀವಿ.
ಫಸ್ಟು ಡೋರ್ಗೆ ನೀರು ಹಾಕ್ಬಿಟ್ಟು ಕುಡ್ಲಲ್ಲಿ 3 ಸಲ ಹೊಡಿಬೇಕು. ಬಾ ಹೇಳ್ತೀವಿ ಯಾಕೆ ಅಂತ.
ಎಲ್ಲಿ? ಉಲ್ಟಾ ಉಲ್ಟಾ ಮಾಡೋಡಿರಿ.
ಅವ್ರು ಹೊರಗಡೆ ಊಟ ಮಾಡ್ತಿದ್ರೆ ಡಿಸ್ಟರ್ಬ್ ಆಗ್ಬಾರ್ದಲ್ಲ, ಹಾಗಾಗಿ.
ಉಲ್ಟಾ ಬೇಡ, ಉಲ್ಟಾ ಬೇಡ.
ಟುಕ್ ಟುಕ್ ಹೇಳು, ಬರ್ತಾ ಇದೀವಿ ಆಯ್ತಾ ಹೋಗ್ರಿ ಅಂತ. ಶಾಂತ
ಬಂದ್ವಿ ಬಂದ್ವಿ ಬಂದ್ವಿ.
ಏ ಕೊತ್ತಿ ಇತ್ತಾ?
ಬೇಕನ ಒಳಗಡೆ ಸೇರ್ಸ್ಬಿಟ್ಟಾರಲ್ಲ.
ಗೈಸ್, ಇವಾಗ ಕಾಲ್ ತೊಳ್ಕೊಂಡೆಲ್ಲ ಹೋಗ್ತಾ ಇದೀವಿ.
ಮುಚ್ಚಮನಿ ಮುಚ್ಚಮನಿ.
ಕಾಲ್ ತೊಳ್ಕೊಂಡು ಮನೆ ಒಳಗೆ ಹೊರಡ್ಬೇಕಂತೆ, ಹಾಗೆ ಹೋಗ್ಬಾರ್ದು, ಅದು ಶಾಸ್ತ್ರ.
ಯಾವತ್ತು ಇಷ್ಟು ಹಿಂದ್ಗಡೆಯಿಂದ
ಇಂದ್ರಿಗೆ ಹಾಕೊಂಡು ನೀರು ಕ್ಲೀನಾಗಿ ಹೋಗ್ಬೇಕು. ಸೊ ಇವಾಗ ಗೈಸ್, ಇವಾಗ ಬಂದಿದೀವಿ. ಫಸ್ಟ್ ಇನ್ನೊಂದು ಪೂಜೆ ಮಾಡ್ತಾ ಇದ್ದಾರೆ, ಸೆಕೆಂಡ್ ಪೂಜೆ.
ಅದು ಕೊಡ್ಕೊಂಡ್ ಬಂದಿದ್ಕೆ ಗೊತ್ತಾಯ್ತು ಪಾಪ.
ಸೊ ಗೈಸ್, ಇವಾಗ ಸೆಕೆಂಡ್ ಪೂಜೆ ಮಾಡ್ತಿದ್ದಾರೆ ಒಳಗ್ ಬಂದ್ಮೇಲೆ.
ಕ್ಲೀನಾಗಿಡು. ಹಂಗ ಅವ್ನು ಇಟ್ಟಿರೋದೇ ಕಾಣಿಸ್ತಾ ಇಲ್ಲ ನಿನಗೆ.
ಬರಲೇ ಇಲ್ಲ ಗೌರಮ್ಮಜ್ಜಿಗೆ.
ನೀರ್ ಹಾಕು.
ಇವನ್ ಯಾಕೆ ಬಿಟ್ಟಿದ್ದೀರಾ ಬಟ್ಟಿಡಕ್ಕೆ?
ಅವನೇ ಫಸ್ಟ್ ಫಸ್ಟ್ ಯಾವಾಗ್ಲೂ ಬರೋದು.
ಊರಿಗೆ ಮುಂಚೆ ಬಂದ್ಬಿಡ್ತಾನೆ, ನೆಟ್ಟೋಗಿ ಒಂದ್ ಬಟ್ಟಿಡಲ್ಲ.
ಬಿಡ ಇಲ್ಲಿ ಕುಂಕುಮ ಕವರ್. ಏ ಬಿಡ ಬಿಡ.
ಅವ್ನ್ ಯಾವಾಗ್ಲೂ ಹಂಗೆ
ಕರೆಕ್ಟಾಗಿ ಇಡು ಪೂಜಾರಪ್ಪ.
ಕುಂಕುಮ.
ಕ್ಲೀನಾಗಿ ಚಿಕ್ಕದಾಗಿಡು ನೀನು,
ಆಯ್ತು, ಅಯ್ಯೋ ಕ್ಲೀನಾಗಿ ಸಿಗ್ತದೆ.
ಚಿಕ್ಕದಾಗಿ ಕ್ಲೀನಾಗಿ ಅವಳಿಗೆ ಚೊಕ್ದಾಗಿಡು, ಯಾಕಂದ್ರೆ ಅವಳು ಇದಕ್ ಬಂದವಳೆ.
ಚೊಕ್ದಾಗಿಡು. ಅಕ್ಕ ಅಲ್ಲೋಡಕ ಎಷ್ಟು ದೊಡ್ಡದು.
ಇಡ.
ತಿಂದಿದ್ರೆ ಏನಾಗಲ್ಲ ಬಾ.
ಓ ಸೊ ಗೈಸ್, ನಾವು ಆಲ್ರೆಡಿ
ನೋಡ.
ಏನ್ ಇದಾಕಿ ಇಟ್ಕೋಬೇಕ ಹೆಂಗೋ ಇಟ್ಬಿಡ್ತಾನೆ ಬಿಡು.
ಇಟ್ಕೊಂಡ್ಬಿಟ್ಟಿದೀವಿ.
ತಿಂದಿದ್ರೆ ಏನಾಗಲ್ಲ ಪಾಪ.
ಇವ್ರಿಗೆಲ್ಲ ಇಟ್ರಾ?
ಅಷ್ಟು ಗೊತ್ತಾಗಲ್ವಾ?
ನೀವ್ ಇಕ್ಕಿಸ್ಕೊಂಡ್ರೇನಾ?
ರಾಮು ಫೋನ್ ಮಾಡ್ತಾನೆ ನೋಡು.
ಇವಾಗ ನೀವು ಫಸ್ಟ್ ತಿನ್ನಿ, ನಾವು ಆಮೇಲೆ ತಿಂತೀವಿ. ಫಸ್ಟ್ ಬೋಣಿ ನಿಮ್ದು.
ಇಲ್ಲ, ಊಟ ಮಾಡಿದ್ರು.
ಇವಾಗ ಸೊ ಗೈಸ್, ಇವಾಗ ಊಟ ಮಾಡ್ತಾ ಇದೀವಿ. ಇವಾಗ ನೈಟು 10:30 ಆಗ್ತಿದೆ. ಸೊ ಎಲ್ಲರೂ ಊಟ ಮಾಡ್ಕೊಂಡು ಈಗ ಹೊರಟ್ರು. ನಾನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾರ್ಯಾರು ಬಂದಿದ್ರು ಏನೇನು ಅಂತ ಸಣ್ಣ ಪುಟ್ಟ ಕ್ಲಿಪ್ ತೊಗೊಂಡಿದ್ದೀನಿ. ಸೊ ಇವಾಗ ನೈಟು ನನ್ನ ಮಗಳು ಊಟ ಮಾಡಿಸಿ ನಾನು ಇವಾಗ 10:30ಗೆ ಊಟ ಮಾಡ್ತಾ ಇದ್ದೀನಿ. ಸೊ ಇವಾಗ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇಲ್ಲೇ ಸ್ಟೇ ಮಾಡ್ತಾ ಇದ್ದೀನಿ ಅಕ್ಕರ ಮನೇಲೆ. ಅಕ್ಕರ ಮನೇಲಿ ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಬೆಳಗ್ಗೆ ಹೊತ್ತಿನೇ ಅವ್ರು ಇದೇ ಥರನೇ ಎಡೆ ಇಡಬೇಕು. ಸೊ ಏನು ರೈಸ್ ಐಟಮ್ ಥರ ಮಾಡಿ ಎಡೆ ಇಡ್ತಾರೆ. ಇವತ್ತು ಸ್ವೀಟ್ ಇಟ್ಟಿದ್ದಾರಲ್ವ, ನಾಳೆ ರೈಸ್ ಐಟಮ್ ಮಾಡಿ ಇಡ್ತಾರೆ, ಪಲ್ಯ ಆ ಥರ ವೆರೈಟಿ ವೆರೈಟಿ. ಸೊ ಹಾಗಾಗಿ ಬೆಳಗ್ಗೆ ಹೊತ್ತಿನ 9 ಗಂಟೆ ಅಷ್ಟರಲ್ಲೇ ಇಡಬೇಕಂತ ಎಡೆನ, ಅದಕ್ಕೋಸ್ಕರ ಇಲ್ಲೇ ಮಲ್ಕೋ ಅಂತ ಹೇಳಿದ್ರು. ಸೊ ನಮಗೂ ಪಾಪುನ ಇಲ್ಲಿಂದನೇ ಸ್ಕೂಲ್ ಕಳ್ಸೋಣ ಅಂದ್ಬಿಟ್ಟು ಇಲ್ಲೇ ಮಲ್ಕೊಂಡಿದ್ದೀನಿ, ಇಲ್ಲೇ ಮಲ್ಕೊಳ್ತೀನಿ. ಸೊ ಇವತ್ತಿಲ್ಲೇ ಸ್ಟೇ ಆಗ್ತೀವಿ. ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನಾಳೆ ಏನು ಮಾಡ್ತೀನಿ ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Good night, sweet dream, take care, tata.